ಬೆಂಗಳೂರಿನ ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ನಡೆದು ಆರು ದಿನ ಕಳೆದರೂ ಕೂಡ ಬಾಂಬ್ ಇಟ್ಟವನ ಸುಳಿವು ಇದುವರೆಗೆ ಸಿಕ್ಕಿಲ್ಲ. ತನಿಖೆಗೆ ಇಳಿದಿರುವಂತಹ ಎನ್ಐಎ ಈಗ ಬಾಂಬರ್ ಫೋಟೋ ರಿಲೀಸ್ ಮಾಡಿದ್ದು, ಬಾಂಬರ್ನ ಸುಳಿವು ಕೊಟ್ಟವರಿಗೆ ಹತ್ತು ಲಕ್ಷ ರೂಪಾಯಿಗಳ ಬಹುಮಾನವನ್ನ ಘೋಷಣೆ ಮಾಡಿದೆ.
ಎನ್ಐಎಯಿಂದ ಸ್ಫೋಟದ ರೂವಾರಿಯ ಫೋಟೋ ರಿಲೀಸ್. ಈ ಫೋಟೋ ಚೆನ್ನಾಗಿ ನೋಡ್ಕೊಳ್ಳಿ. ಒಂದ್ಸಲ ಅಲ್ಲ, ಹತ್ತು ಸಲ ಅಲ್ಲ, ನೂರು ಸಲ ಝೂಮ್ ಹಾಕಿ ನೋಡ್ಕೊಳ್ಳಿ. ಈತನೇ ಬೆಂಗಳೂರಿನ ಕುಂದಲಹಳ್ಳಿ ರಾಮೇಶ್ವರಂ ಕೆಫೆಯ ಬಾಂಬ್ ಸ್ಫೋಟದ ಪ್ರಮುಖ ಶಂಕಿತ ಆರೋಪಿ. ಬಾಂಬ್ ಸ್ಫೋಟವಾಗಿ ಆರು ದಿನವಾದರೂ ಈತನ ಸುಳಿವು ಸಿಕ್ಕಿಲ್ಲ. ಹಾಗಾಗಿನೇ ತನಿಖೆಗೆ ಇಳಿದಿರುವ ಎನ್ಐಎ ಅಧಿಕಾರಿಗಳು ಈ ಫೋಟೋ ರಿಲೀಸ್ ಮಾಡಿದ್ದಾರೆ. ಬಾಂಬರ್ ಸುಳಿವು ಕೊಟ್ಟವರಿಗೆ ಹತ್ತು ಲಕ್ಷ ಬಹುಮಾನ. ರಾಮೇಶ್ವರಂ ಕೆಫೆ ಸ್ಫೋಟದ ಈ ಬಾಂಬರ್ ಸುಳಿವು ಕೊಟ್ಟರೆ ಎನ್ಐಎ ಅಧಿಕಾರಿಗಳು ಹತ್ತು ಲಕ್ಷ ಬಹುಮಾನ ನೀಡುವುದಾಗಿ ಘೋಷಣೆ ಮಾಡಿದ್ದಾರೆ. ವಾಂಟೆಡ್ ಎಂದು ಘೋಷಿಸಿರುವ ಎನ್ಐಎ ಆರೋಪಿ ಬಗ್ಗೆ ಸುಳಿವು ಕೊಟ್ಟವರ ಮಾಹಿತಿಯನ್ನು ಗೌಪ್ಯತೆ ಕಾಪಾಡಲಿದೆ. ಆರು ದಿನ ಕಳೆದರೂ ಬಾಂಬ್ ಇಟ್ಟವನ ಸಣ್ಣ ಸುಳಿವು ಪತ್ತೆಯಾಗಿಲ್ಲ. ಆರೋಪಿ ಸುಳಿವು ಪತ್ತೆ ಹಚ್ಚಲು ಸಿಸಿಬಿ ಪೊಲೀಸರು ಮ್ಯಾಪಿಂಗ್ ನಡೆಸಿದ್ದಾರೆ. ಆರೋಪಿ ಬಂದು ಹೋದ ಮಾರ್ಗ, ಸುತ್ತಮುತ್ತಲ ಏರಿಯಾದಲ್ಲಿ ಪರಿಶೀಲನೆ ನಡೆಸಿ ಮ್ಯಾಪಿಂಗ್ ಮಾಡುತ್ತಿದ್ದಾರೆ. ಎಲ್ಲಿಂದ ಜರ್ನಿ ಶುರು ಮಾಡಿದ್ದ, ಎಲ್ಲಿಗೆ ಜರ್ನಿ ಎಂಡ್ ಮಾಡಿದ ಅಂತ ಶೋಧ ಮಾಡುತ್ತಿದ್ದಾರೆ. ಯಾವುದಾದರೂ ಒಂದು ಮಾರ್ಗದಲ್ಲಿ ಆರೋಪಿ ಸುಳಿವು ಸಿಗಬಹುದು ಅನ್ನೋದು ತನಿಖಾ ತಂಡದ ವಿಶ್ವಾಸ. ಬಾಂಬ್ ಇಟ್ಟ ಆರೋಪಿ ಬಸ್ನಲ್ಲಿ ಹೊರಟಿದ್ದು ಪದೇ ಪದೇ ಬಸ್ ಬದಲಾಯಿಸಿದ್ದ. ಐಟಿಪಿಎಲ್ ಮಾರ್ಗದಲ್ಲಿ ಸಿಸಿಟಿವಿಗಳ ಪರಿಶೀಲನೆ ನಡೆಸಿದ್ದು ಬಾಂಬರ್ನ ಮುಖಚೆಹರೆ ಕಾಣುವ ಈ ಫೋಟೋ ಸಿಕ್ಕಿದೆ. ಈ ಮಧ್ಯೆ ಮಂಗಳೂರು ಕುಕ್ಕರ್ ಬಾಂಬ್ ಸ್ಫೋಟಕ್ಕೆ ಸಾಮ್ಯತೆ ಇರುವ ಕಾರಣ ಶಾರಿಕ್ನನ್ನ ಕಸ್ಟಡಿಗೆ ಪಡೆಯುವ ಸಾಧ್ಯತೆಯೂ ಇದೆ.
ಈಗ ಎನ್ ಐ ಎನವರು ಪಿಕ್ಚರಿಗೆ ಬಂದಿದ್ದಾರೆ. ಅವರು ಇನ್ನೂ ಕೂಡ ನಿನ್ನೆ ಬಂದು ಅವರು ಟೇಕ್ ಓವರ್ ಮಾಡಬೇಕಾಗಿತ್ತು, ಇನ್ನೂ ಮಾಡಿಲ್ಲ. ಬಹುಶಃ ಇವತ್ತು ಬರ್ಬೋದು. ಎನ್ ಐ ಎನವರು ನಮ್ಮ ಸಿ ಸಿ ಬಿ ಅವರು ಒಟ್ಟಿಗೆ ಜಂಟಿ ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತ ನಾವು ತಿಳಿಸ್ತಾ ಇದ್ದೇವೆ. ಯಾಕೆಂದ್ರೆ ಹೇಳಿದ್ರೆ ನಮ್ಮವರಿಗಾಗಲೇ ಭಾಳ ಮುಂದೆ ಹೋಗಿದ್ದಾರೆ, ಅನೇಕ ಲೀಡ್ಸು ಕೂಡ ಸಿಕ್ಕಿದೆ. ನಿನ್ನೆನೂ ಕೂಡ ಇನ್ನೂ ಉತ್ತಮವಾದಂಥ ಲೀಡ್ಸ್ಗಳು ಕೂಡ ನಮ್ಮ ಪೊಲೀಸಿಗೆ ಸಿಕ್ಕಿದೆ. ಅದರ ಜೊತೆಯಲ್ಲಿ ಈಗ ಎನ್ ಐ ಎನ್ ಅವರು ಸೇರಿಕೊಂಡಾಗ ಬಹುಶಃ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಭೇದಿಸೋದಕ್ಕೆ ಸಾಧ್ಯ ಆಗುತ್ತೆ ಅಂತೇಳಿ ನಾನು ಅಂದ್ಕೊಳ್ತೇನೆ. ಆದಷ್ಟು ಶೀಘ್ರವಾಗಿ ಇದನ್ನು ಭೇದಿಸ್ತೇವೆ, ಆ ವಿಶ್ವಾಸ ನನಗಿದೆ.
ಬಾಂಬ್ ಸ್ಫೋಟದ ಬಳಿಕ ಬಂದಾಗಿದ್ದ ರಾಮೇಶ್ವರಂ ಕೆಫೆಯನ್ನ ಎನ್ಐಎ ಮಾಲೀಕರಿಗೆ ಹಸ್ತಾಂತರಿಸಿದೆ. ಶುಕ್ರವಾರ ಅಂದ್ರೆ ಶಿವರಾತ್ರಿ ದಿನ ರಾಮೇಶ್ವರಂ ಕೆಫೆಯಲ್ಲಿ ಪೂಜೆ, ಹೋಮ ಹವನ ನಡೆಯಲಿದೆ. ಶನಿವಾರ ಬೆಳಗ್ಗೆ ಆರು ಮೂವತ್ತರಿಂದ ಎಂದಿನಂತೆ ಸರ್ವಿಸ್ ಶುರುವಾಗಲಿದೆ. Muniraju, crime bureau, news eighteen, Bengaluru.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.